ತಗೋ,
ಹಂಗೆ ತೋರಿಸ್ರಿ ಮಾಡ್ತಾನೆ
ಕೈಯಲ್ಲಿ ಏನೂ ಇಲ್ಲ ಅಂತ.
ಹ್ಮ್
Rakshi ಅವ್ರ ಮನೇದು ಹಬ್ಬದ ವ್ಲಾಗ್ ಮಾಡಿಸ್ತೀನಿ ಇವತ್ತು Rakshi ಕೈಲಿ. ನೆನ್ನೆ ನಾನು ನಮ್ಮ ಮನೇದು ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ಯಾವಾಗ Rakshi ಮಾಡ್ತಾಳೆ, Rakshi ಕೈಲಿ ಮಾಡ್ಸೋಣ ಅಂತ.
ಹ್ಮ್
ಇದ್ರಲ್ಲಿ ಫುಲ್ಲು ರಕ್ಷಿದೆ ಫೇಸ್ ಇಟ್ಟು, ರಕ್ಷಿದೆ ವಾಯ್ಸ್ ಮಾತ್ರ ನಂದು, ಅವಳು ಸುಮ್ಮನೆ ನಿಂತಿರ್ತಾಳೆ.
ಹಾಂ
ನೆನ್ನೆ ನಮ್ಮ ಮನೇಲಿ ಹಬ್ಬ ಆಗಿದೆ, ಅದಕ್ಕೆ ನಾನು ಮಾಡಲ್ಲ. ಸೊ ಇವತ್ತಿನ ಲಾಗು Rakshi ಅವ್ರ ಮನೆ ಹಬ್ಬ. ಯಾಕೆಂದರೆ ಇವ್ರ ಮನೇಲೆಲ್ಲ ಚಕ್ಲಿ ನುಪ್ಪಟ್ಟು ಎಲ್ಲ ಮಾಡಿದ್ರು, ಮಾಡವ್ರೆ.
ಹ್ಮ್
ನಮ್ಮ ಮನೇಲಿ ಅದೆಲ್ಲ ಏನೂ ಮಾಡಿರಲ್ಲ ಅದೇನೆ.
ಚಕ್ಲಿ, ನಿಪ್ಪಟ್ಟು, ಸರ್ಜಪ್ಪ, ಚಿರೋಟಿ, ಕಜ್ಜಾಯ ಎಲ್ಲ.
ಹಾಂ, ಸೊ Rakshi ಅವ್ರ ಮನೆದು ಯೂಟ್ಯೂಬ್ ಚಾನಲ್, Rakshi ಅವ್ರ ಮನೆಯದು ವ್ಲಾಗ್ ಇವತ್ತು. So welcome back to my YouTube channel. ಇವತ್ತು Rakshi YouTube ಚಾನಲ್ಲೇ ವ್ಲಾಗು ಅದೇನೆ ಉಪವಾಸ, ಸಕ್ಕರೆ ನಾಡು ಕೆಂಪೆ.
ದ್ವಾದಶಿ.
ಹಾಂ, ಇವ್ರು ನಿನ್ನೆ ಏಕಾದಶಿ, ಇವತ್ತು ದ್ವಾದಶಿ. ದ್ವಾದಶಿ ದಿನ ಇವ್ರು ಇಡ್ತಾರೆ, ಸ್ವಲ್ಪ ಜನ ನೆನ್ನೆನೇ ಇಟ್ಬಿಟ್ಟಿರ್ತಾರೆ.
ಉಪವಾಸ ಇರೋರು ನಾಳೆ ಇಡ್ತಾರೆ. ಉಪವಾಸ ಏನು ಇಲ್ಲದೆ ಹೋದವರು ಮಾಮೂಲಿ ಎಡೆ ಇಟ್ಕೊಂಡು ಇದು ಮಾಡೋರು ಇವತ್ತು ಇಡ್ತಾರೆ.
ಹಾಂ, ಇವತ್ತಿಡ್ತಾರೆ. ಬಜ್ಜಿ ಅಡುಗೆ ಎಲ್ಲ ಆಲ್ರೆಡಿ ಪ್ರಿಪ್ರೇಷನ್ ಮಾಡಿ ಇಟ್ಟವಳೆ ಇಲ್ಲಿ. ಬೋಂಡ, ಬಜ್ಜಿ, ಅನ್ನ, ಸಾಂಬಾರು, ಪಾಯಸ, ಪಲ್ಯ, ಖೀರು,
ಪಲ್ಯ, ಖೀರು, ಆಮೇಲೆ
ಆಮೇಲೆ ಮಾಮೂಲಿ ಇವ್ರದ್ದು ಕಡಲೆ ಅಲ್ಲೆಲ್ಲ ತೋರಿಸ್ತೀನಿ. ಕಡಲೆಪುರಿ ಎಲ್ಲನೂ ಇಡ್ತಾರಲ್ಲಪ್ಪ, ಸ್ವೀಟಿಂದನೂ ಸ್ವೀಟಿಂದನೂ ಇಡ್ತಾರೆ.
ಹ್ಮ್
ಮಿನಿಯಾಗಿ ಒಂದು ಸುಮ್ಮನೆ ಎಲ್ಲ ಹೊಟ್ಟಾಯ್ತಲ್ಲ ಅದು ಹಿಡಿಯೋಣ ಅಂದರೆ. ಟಾಮಿ ಟಾಮಿ ಫ್ರೆಂಡ್ಸ್ ಇದ್ದಿ ನಿಂತ್ಕೊಬಾ. ಹ್ಞೂ ಬಾ ಆಯಿತು. Rakshi ಅವ್ರ ಮನೆ ಹೋಮ್ ಟೂರ್ ಇನ್ನೊಂದು ದಿನ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಹೊಸ ಮನೆ ಇದೇನೆ. ಎಂಟ್ರೆನ್ಸ್ ಬಾ ಇಂದಪ್ಪ. ಎಂಟ್ರೆನ್ಸು ಇಲ್ಲಿ ಮೇಲ್ಗಡೆ ಅಟ್ಟ ಹಿಂಗೋದ್ರೆ.
ಅಕ್ಕ, ನನ್ನ ಫೋನ್ ಏನು ಮಾಡಿದೆ ನೋಡಿದ್ರಾ?
ನಿನ್ನ ಫೋನು ಅಲ್ಲೇ ಇತ್ತಲ್ಲಪ್ಪ ಇದ್ರ ಮೇಲೆ,
ಅಡ್ಗೆ ಮನೇಲಿ ಇತ್ತು.
ಇಲ್ಲಿತ್ತಿಲ್ಲಿ ಫೋನ್ ಮಾಡಲಾ?
ನಾನು ಅಲ್ಲೇ ನೋಡಿದ್ದು. ಹಾಂ, ನೋಡ್ರಿ.
ಇಲ್ಲಿಂದ ಬಂದರೆ ಇದು ಕಿಚನ್. ಸುಮ್ಮನೆ ಹಂಗೆ ಮೇಲ್ ಮೇಲೆ ಮಾತ್ರ ಮಾಡ್ತಿದ್ದೀನಿ ಹೋಮ್ ಟೂರ್, ಇನ್ನೊಂದು ದಿನ ನೀಟಾಗಿ ಮಾಡ್ತೀನಿ. ಅಲ್ಲಿಂದ ಈ ಕಡೆಗೆ ಬಂದರೆ ಇದು ದೇವ್ರ ಮನೆ, ಸೋಕೇಸ್. ಇದು ಅವ್ರ ಬೆಡ್ರೂಮ್, ಅವರ ಬೆಡ್ರೂಮ್ ಇದು. ನೀಟಾಗಿ ಇನ್ನೊಂದಿನ ಹೋಮ್ ಟೂರ್ ಮಾಡ್ತೀನಿ, ಸುಮ್ಮ ಸುಮ್ಮನೆ ಮಾಡ್ತಿರೋದು. ಸರ್ಚ್ ಬಿಡ. ಹಣ್ಣು ತಿಂತೀಯಾ? ಅನ್ನ ತಿಂತೀಯಾ? ಹಾಂ ಇರೋ ಒಂದು ನಿಮಿಷ ಆಯಿತು. ಈ ಕಡೆ ಟಿ ವಿ ಸೋಕೇಸ್. ನಮ್ಮ ಅಚ್ಚುಗೆ ಹುಷಾರೆಲ್ಲ ಮಲಗ್ಬಿಟ್ಟವಳೆ, ಆಮೇಲೆ ಎದ್ದೇಳ್ತಾಳೆ ಅವಳು. ಕೃಷ್ಣ ಹ್ಞೂ ಬಾ. ಇರು ಇರು. Rakshi, ಇದಕ್ಕೆ ಉಪ್ಪಿಟ್ಟು ಅದು ಸ್ವಲ್ಪ ಏನೋ ಉಪ್ಪಿಟ್ಟು ಏನೋ ಐತಲ್ಲ, ಅದು ಇಡ್ಲ ತಿನ್ನುತ್ತಾ? ಹಾಂ ತಡಿಯ, ಬಾ ಕೊಡ್ತೀನಿ ಬಾ. ಇದು ಟಿ ವಿ ಹಾಲ್ ದೊಡ್ಡದು, ಇದೆಲ್ಲ ಇವಾಗ ರೆಡಿ ಮಾಡಿಸಿರೋದು. ಹ್ಞೂ
ಇಲ್ಲಿ ಜಾಲ್ರಿ ಇತ್ತಲ್ಲ, ಎಲ್ಲ ತಗೋದು
ಯಾವ ಜಾಲ್ರಿಯಪ್ಪ?
ಮಾಮಿ ಸೊ ಇದ್ರದ್ದು ಬಜ್ಜಿ ಹಾಕೊಳ್ಳೋದಲ್ರಿ.
ಇಲ್ಲ ಐತೆ,
ಅಯ್ಯ, ಹಳೆ ತಗೊಂಡ್ಬಿಡ್ತಾಳೆ, ಇಲ್ಲಿ ಪಕ್ಕದಲ್ಲಿ ಮಾಡ್ಬಿಟ್ಟಾಳ.
ಇಲ್ಲ ಈ ಕಡೆಗೆ ಇಟ್ಟವಳೆ ಕೊಟ್ಟಿಗೆಲೆ.
ಹಾ, ಎತ್ಕೊ ಬನ್ನಿ ಅಕ್ಕ.
ಸೊ ಇದೊಂದು ಇಲ್ಲಿ ಯು ಪಿ ಎಸ್ ಒಂಥರ ಬಟ್ಟೆ ಇಟ್ಕೊಳಕ್ಕೆ ಕಬೋರ್ಡ್ ಥರ ಮಾಡಿದ್ದಾರೆ. ಇರೋ ಹಾಕೊಡ್ತೀನಿ ಬಾರ, ಅಲ್ಲಿ ಬಿಡ ಕೊಡಿಸ್ತೀನಿ ಇರು ಊಟ. ಇದು ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದಾಳೆ. ಸೊ ಇದು ಬಚ್ಚಲ್ ಮನೆ ಹಂಡೆ ಒಲೆ, ಅದು ವೆಸ್ಟರ್ನ್ ಬಾತ್ರೂಮ್. ಈ ಸುಮ್ಮನೆ ಹಸುದು ಅಂದರೆ ಹಸು ಎಲ್ಲ ಕಟ್ಟೋಕ್ಕಾಗೆ ದನಿನ ಕೊಟ್ಟಿಗೆ ಥರ ಮಾಡಿದ್ದಾರೆ ಅಷ್ಟೇ. ಇವ್ರ ಮನೇಲೆಲ್ಲ ಹಸು ಎಲ್ಲ ಏನಿಲ್ಲ, ಬಟ್ ಡಿಫ್ರೆಂಟಾಗಿ ಸಖತ್ತಾಗಿದೆ. ಇನ್ನೊಂದು ದಿನ ಹೋಮ್ ಟೂರ್ ಮಾಡ್ತೀನಿ. ವಾಷಿಂಗ್ ಮಿಷಿನ್ ಈ ಕಡೆ ಫಿಟ್ ಮಾಡಿಸಿದ್ರೆ ಆ್ಯಕ್ಚುಲಿ ಪಾಯಿಂಟ್ ಇಲ್ಲೇ ಬಿಟ್ಟಿದ್ರು, ನೀರೆಲ್ಲ ಅಲ್ಲಿ ಹೋಗುತ್ತೆ ಅಂತ ಹಂಗಂಗೆ ಇಟ್ಬಿಟ್ಟಿದ್ದಾಳೆ. ಸಿಂಪಲಾಗಿ ಮಾಡಿದ್ದೀನಿ ಅಷ್ಟೇ ಅವ್ರ ಮನೆ ಹೋಮ್ ಟೂರ್. ಬಾ, ಬೇರೆ ಅಳ್ತೈತೆ, ನಾನು ಬಂದು ಟೂ ಡೇಸ್ ಇದ್ದಿದ್ದಕ್ಕೆ ನೋಡ್ಕೊಬಿಟ್ಟೈತೆ. ಈ ಕಡೆಯಿಂದನೂ ಏನಂತಾರೆ ಇದನ್ನ ನೇಗ್ಲು, ಇದು ಔಟ್ ಅಂದರೆ ಈ ಕಡೆ ಹಸುಗಳೆಲ್ಲ ಬರೋಕ್ಕಿರೋ ಜಾಗ, ಆ ಕಡೆ ಎಂಟ್ರೆನ್ಸ್ ಇರೋದು ಅಲ್ಲೆಲ್ಲಿ ಇದೆ. ಇಲ್ಲಿ ರೋಡು ಒಳ್ಳೆ ಗಾಳಿ ಬರ್ತಿದೆ. ಬಾ, ಅದು ನಾನು ಬಿಡಲ್ಲ, ಆಮೇಲೆ ಸಿಕ್ಕಿಯವ್ರು ಇರಲ್ಪ ಪಟ ಬಿಟ್ಟವ್ರೆ. ಇದು ಒಂಥರ ವ್ಯೂ ಪಾಯಿಂಟ್ ಥರ, ಈ ಕಡೆನೇ ಸನ್ರೈಸು, ಈ ಬ್ಯಾಕ್ ಸೈಡ್ ಸನ್ಸೆಟ್ಟು. ಇಲ್ಲಿಂದ ಒಂದು, ಅಲ್ಲಿ ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಇಲ್ಲೊಂದೆರಡು ತೂರಾಡ್ತಿದೆ, ಒಂಬತ್ತು. ಓ ಇದು ಹೊಂಟಾಗದೆ ಮೆಹಂದಿದು Rakshi.
ಹ್ಮ್
ಇಲ್ಲಿ
ವಾರಂಟಿ ಅಲ್ಲ, ಅಲ್ಲಿ ತೋರ್ತಾ ಅದ ಅದು.
ಅಲ್ಲಿ ಹಾಂ ಇಷ್ಟು ಪಟ ಬಿಟ್ಟವ್ರೆ ಇವತ್ತು Rakshi ಅವ್ರ ಮನೇಲಿ.
ಬರೀ ಇವೇ ಸುತ್ತ ಪಟ. ಆ ಕಡೆ ಕವೆ ಅಕ್ಕ.
ಮಳೆ ಹನಿ ಬೀಳ್ತಾ ಇದೆ.
ಅಲ್ಲಿ ನೋಡಿ ಆ ಕಡೆ ಚೂಡು, ಆ ಕಡೆ ಎಲ್ಲ ಅವ ಅವ್ವನ್ ಮನೆ ಎಲ್ಲ ಅವ.
ಹಾಂ ಅಲ್ಲಿ ಅಲ್ಲೂ ಬಿಡ್ತವ್ರೆ ಸಿಕ್ಕಾಪಟ್ಟವ್ರೆ. ನೀವು ಯಾವ ಊರಲ್ಲಿ ಇಷ್ಟೊಂದು ಬಿಟ್ಟಿರ್ಲಿಲ್ಲ.
ಬಿಡಿಕಿಲ್ವ ಅಲ್ಲಿ?
ಬಿಟ್ಟವ್ರೆ ಒಂದು ಐದೇ ನಾನು ನೋಡಿದ್ದು ನೆನ್ನೆ ವಿಡಿಯೋ ಮಾಡಿದ್ದಿಷ್ಟೇ.
ಹಾ, ಇಲ್ಲಿಂದ ಬಿಡ್ತಾರೆ ಆ ಕಡೆಗೆ ಹೋದ್ರೆ.
ಟಾಮಿ, ಏಯ್ ಏನು ತಿಂತಿದ್ಯಾ? ಏನೋ ಎತ್ಕೊಂಡೈತೆ.
ಹಲೋ, ಏ ಕೆಳಗಾಕು ಅಲ್ಲಿ. ಓ, ಏನೋ ಮೊದಾಳೆ ಮೇಲೆ ಇದಾಕಿರ್ಮಲ್ಲ, ಅದಕ್ಕೆ ಮೂಳೆ ಕಣ ಕಾಣ್ತದೆ ಅದಕ್ಕೆ.
ಮೂಳೆನಾ?
ಅಕ್ಕ ದಾಳಿ.
ಬಾಳೆಗೊನೆ ಸುಮಾರಾಗಿ ಬಂದೈತಲ್ವ Rakshi, ಅವತ್ತಿಗೂ ಇವತ್ತಿಗೂ.
ಹಾಕಿಲ್ವಕ್ಕ ತಪ್ಪದೇನೋ ಅಂದೆ.
ಉಪವಾಸ ಹಬ್ಬದ ಗಾಳಿಪಟ,
ನಮ್ದು ದ್ವಾದಶಿ ಹಬ್ಬದ ಗಾಳಿಪಟ.
ದ್ವಾದಶಿ ಏಕಾದಶಿ ನೆನೆ ಮಾಡೋರೆ. ಇಲ್ಲಿ ಈ ಹುಡುಗನೇ ಕೇಳಿದ್ದು ಅಕ್ಕ
ಮತ್ತೆ ಒಟ್ನಲ್ಲಿ ತಿನ್ನೋ ಹೋಯ್ತಾರ.
ಕರೆದ್ಬಿಟ್ಟು ಹೋಯ್ತಾ ಇರೋದು. ಹುಡುಗರು ಒಳ್ಳೆ ಹುಡುಗರು. ಪಟ ಬಿಡ ಹಬ್ಬ.
ಆಯ್ತಲ್ಲಿಕ್ಕಿ ಅಡ್ಗೆ. ಹಾ, ಅವ್ರ ಅಜ್ಜಿದು ಅವ್ರ ಅಜ್ಜಿದು ನಾಳೆ ನಮ್ಮ ಮಮ್ಮಿ ಬರ್ಲೇ ಇಲ್ಲ, ಇತ್ತಿಸ್ಕೊಳ್ಳುವಳು ಗೊತ್ತಲ್ಲ ಅಂದ್ಬಿಟ್ಟು ತಾಯಿ ಹೇಳ್ತಾಳೆ ಕೆಲಸ ಮಾಡ.
ದೀಪ ಮೂರು ಇಡ್ತೀರಾ? ಹ್ಞೂ ಆದರೂ ಇವಾಗ ಆ ಕಲರ್ ಲೈಟ್ಗಿಂತ ಈ ಕಲರ್ ಲೈಟ್ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡು Rakshi. ಪೂಜೆ ಮಾಡಿರೋದಕ್ಕೂ ಅದಕ್ಕೂ. ಇಲ್ಲಿ ದೀಪ ಹಚ್ದಾಗಲೇ ಅವ್ರು ಆ ಕಡೆ ಎಡೆ ಇಡ್ಬೇಕಂತ ಎಡೆಗೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಅವ್ರೆ. ಒಂದು ಸಿದ್ಧಿ ಸ್ಲೀಪಿಂಗ್ ಮೋಡ್ ಸಿದ್ದಮ್ಮ, ಇನ್ನೊಬ್ಳು ಅಚ್ಚು, ಇಬ್ಬರು ಮಲಗವ್ರೆ.
ಅದೇ ಅಕ್ಕ, ಅಚ್ಚುಗೆ ಸಿದ್ಧಿ ಅಂದ್ರೆ ತುಂಬಾ ಇಷ್ಟ ಅಲ್ಲ ಅವಳಿಗೆ.
ಹಾಂ, ಅದಕ್ಕೆ ಅವಳು ಮಲಗವಳೆ ಅಂತ ಇವಳು ಮಲಗವಳೆ.
ಅಂದ್ರೆ ಮನೇಲಿ ಸಡ್ಕೋತಿದ್ದಾರೆ.
Rakshi ಅವ್ರ ಮನೇಲಿ ಚಕ್ಲಿ, ನಿಪ್ಪಟ್ಟು, ಸ್ವೀಟು ಎಲ್ಲ ವೆರೈಟಿ ವೆರೈಟಿ ಎಷ್ಟು ಚೆನ್ನಾಗಿ ಇಟ್ಟವ್ರೆ. ಕಡಲೆಪುರಿ ಖಾರ, ಇಲ್ಲಿ ವೆರೈಟಿ ಸ್ವೀಟ್ಸು, ಹಣ್ಣು ಹಣ್ಣುಗಳಿದೆಲ್ಲ, ಸ್ವೀಟು, ಕೇಕು. ಇಲ್ಲಿ ಸರ್ಜಾಪ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಕಜ್ಜಾಯ. ಚಿಕನ್ ಉಂಡೆ ಮಾಡಿಲ್ಲ, ಅವಳು ತಿನ್ನಬಾರ್ದು ಮತ್ತು ಮಾಡಬಾರ್ದು ಅಂತ. ಒಳ್ಳೆ ಮನಿ ನಮಗೆ ಒಳ್ಳೆ ದಿನ ಶಿವ ಕೊಟ್ಟಿಯವರು ಪ್ರಸಾದ, ಟೆಂಪಲಿಂದ ಪ್ರಸಾದ ಸಿಕ್ಕಿದೆ, ಒಳ್ಳೇದಾಗಲಿ.
ಒಂದು ಬಟ್ಟೆ ಎಲ್ಲ ಹಾಕ್ತೀನಿ ನಾನು
ನಾನು ಹುಡುಕ್ತಾ ಸಿಗ್ಲಿಲ್ಲ.
ಇಲ್ಲಿ. ಆ ಚೊಂಬು ನೀರನ್ನ.
ಓಹೋ, ಅಕ್ಕ ಬಾಂಡವರು
ಬಪ್ಪ ಹಸ್ಪ ಸುದಿ.
ಅವೇನು ಹಚ್ಕತ್ತವೆ. ಅಕ್ಕ ಬಾಂಡ್,
ಓ, ಈಗ ಬಂದ
ಅಕ್ಕ ಬಾಂಡ್.
ಹೂವ ಏನು ನೀವು ಎಲ್ಲರಿಗೂ ಇವಳು ಒಬ್ಳೆ ಮಾಡ್ಕೊಂಬಿಟ್ಲಾ?
ಹಾಂ, ಏನ
ಉಳಬ್ಳೆಯ ಹೂವನಾ?
ನಾನು ಹೇಳಿಲ್ಲ, ಮುಡ್ಸ್ಕೊ ಬಂದವಳೆಲ್ಲ.
ಚಿಕ್ಕಿ ಎಲ್ಲ
ಚಿಕ್ಕಿ ಮಲ್ಗವಳೆ, ಹುಷಾರು.
ಹಸುಪ ಬಾಳೆಕಾಯಿ ಎಲ್ಲ ತೆಗಿ.
ಬಾಳೆಹಣ್ಣು ಮುರುಗಿ, ಬಾಳೆಕಾಯಿ ಅಂತವಳೆ Rakshi.
ಬಾಳೆಹಣ್ಣು ಹಾಲು ಕುಡಿಯೋ ಕೈ ಈ ಕಡೆ ಕಿತ್ಕೊತೀನಿ, ಲೋಟ ಕಿತ್ಕೊಂಬಿಟ್ರಿ.
ಎತ್ಕತಿಯಾ?
ಆ ಇಕ್ಳೆ ಇಲ್ರಿ.
ಇಲ್ಲ ಐತೆ ಇಕ್ಲ, ನಾನು ಆಫ್ ಮಾಡಿಬಿಟ್ಟೆ, ಕೊಡ್ತೀನಿ. ಮನು ಹಾಲು ಎತ್ತಾಕಿದ್ದಲ್ಲ ಇವಾಗ, ಟೈಮ್ ಪಾಸ್.
ನಮ್ಗೆ ಹಾಕಿ ಕುಡಿಕಿಲ್ಲ ಅವ್ನು ಕೂಗವನ್ನ.
ಗಾಳಿಪಟ
ಪ್ರೀತುಗೆ ಪ್ರೀತು, ಏ ಪ್ರೀತು,
ಅದು ಹೆಂಗೋ ಕಟ್ತಾರೆ ಗೊತ್ತಿಲ್ಲ. ಧೂಪ ಎಲ್ಲ ಹಾಕ್ಬಿಟ್ಟು ಸಿಕ್ಕಾಪಟ್ಟೆ ಧೂಪ ಹಾಕ್ಬಿಟ್ಟು, ಆದರೂ ಇಷ್ಟೊಂದು ತೆಗೆದು
ಎತ್ಕತೀನಿ.
ಎತ್ಕೊ ಬಾ.
ಏ ಇತ್ಕೊಡ್ರಿ ಬರ್ತೀನಿ.
ಏನ
ಓ ಇಲ್ಲ ಹೊಂಟೋಯ್ತೆ. ಲೇ ಬಾಲ ಗಂಜಿ ಕತ್ರ ಹಿಡಿಲ್ಲ ಕಳಿಕೆ. ಹಾ ಏ ಬೈಲಿ.
ಹೌದಾ? ಏನು ಎತ್ ಮಾವಿನಕಾಯಿ ಎತ್ಕೋತಾವಳೆ Rakshi ಫಸ್ಟ್ ಟೈಮ್.
ಅದು ಭಯ ಬೇಡ ಬೇಡ ಬೇಡ.
ಅಕ್ಕ ನಂಗೆ ಕೆಮ್ಮು ಅಂತಳೆ, ಮಾವಿನಕಾಯಿ ಎತ್ಕೋತಾವಳೆ.
ಆಹಾ, ಮೈಸೂರು ಪಾಕ, ಬಿಸಿ ಬಿಸಿ ಮೈಸೂರು ಪಾಕ.
ಹ್ಞೂ ಹ್ಞೂ ರಕ್ಷಿದಾಯ್ತು.
ಹ್ಞೂ, ಫಸ್ಟ್ ಟೈಮ್ ಹೆಂಗಿದೆ?
ಹ್ಞೂ ಬವ್ವ ಎತ್ಕವ, ನೀರು ಎತ್ಕೋತೀನಿ ತಡಿ.
ಚಿಕ್ಕಿದ್ಯಾ? ಕಣ್ಣಂತೂ ಸಕಾಲ ಉರಿತಾವೆ, ಗಾಳಿ ಹೋಗ್ಬಿಡ್ಲಿಲ್ವಲ್ಲ.
ಹ್ಞೂ ಎತ್ಕಪ್ಪ, ಹಣ್ಣು ಬೇಕು ಅಂದರೆ ಹಣ್ಣೆ ಎತ್ಕೊ. ಅವಳು ಸೌತೆಕಾಯಿ ಎತ್ಕೊತಾವಳೆ. ಅಯ್ಯೋ Rakshi, ದರ್ಸು ಅಂತಿದ್ದಾರೆ, ಹಚ್ಚು ಅಂತಿದ್ದಾರೆ. ನಾನು ನಾಲ್ಕು ಎತ್ಕೋತಾ ಇದ್ದೀನಿ. ಇಷ್ಟೇ ಹಬ್ಬ. New couples spot.
ಮಡಿಕೊಳ್ಳೋರಿ ನಿಮ್ಗೆ.
ಆ್ಯಕ್ಚುಲಿ ಹೊಸ ದಂಪತಿಗಳದು ಇದು ಪಟ ಬಿಡೋದು.
ನಾನು ಹಿಡ್ಕೊತೀನಿ, ನೀನೇ ಹಿಡ್ಕೊ, ಹೊಡಿ, ಇದ್ ಮಾಡು, ಹಿಡ್ಕೊ, ಎಳ್ಕೊ.
ಹಾಂ ಬಿಡಿ.
ಈಗ ಗಾಳಿ ಬರ್ತೈತೆ.
ಓ Rakshi ಬಿಡು, ಹಿಡ್ಕೊ ಹಿಡ್ಕೊ, ಏನಿಲ್ಲ ಹೋಗುತ್ತೆ, ಗಾಳಿ ಬೀಳಿಸ್ತೈತೆ.
ಗಾಳಿ ಬಿಸ್ತೈತೆ. ಎಟ್ಕ ನೀ ನೋಡು.
ನಾನು ನೋಡೋಣ. ಇನ್ನೊಂದು ಇವಾಗ ಹಿಂದಕ್ಕೆ,
ನೀನ್ ನೀಟಾಗಿ ಬಿಡ್ಬೇಕು Rakshi. ಗಾಳಿ ಸ್ವಲ್ಪ ನಿಂದ ಇವಾಗ ಬೀಸ್ತಾ ಐತೆ ಸ್ವಲ್ಪ ಸ್ವಲ್ಪ.
ಬಿಡ್ಲಾ?
ಇನ್ನೂ ಹಿಂದಕ್ಕೆ ಹೋಗು. ನಿನ್ ಗಾಡಿ ಬರ್ತಾ ಗೊತ್ತಲ್ಲ.
ದಾರ ಬಿಡು. ಮನು ಒಂದ ಬಿಸಂಗೆ ತಗೊಂಡ್ ಬಿಡು ಮನು.
ಫ್ಯಾನ್ ಎತ್ಕೊ ನೀರು. ಹಾಂ ಬಿಡು,
ನೋಡ್ಕೊ.
ಗಾಳಿ ಬರ್ತಾ ನಿಂತೋಗಿದೆ.
ಎಂತಾಗದೆ
ಏ ಬಿಟ್ಟಿದಿರಲ್ಲ ಬೆಳಗ್ಗೆಗೂ ಬಿಡಿ, ಗಾಳಿ ಬರ್ತಾ ಬಂದಾಗ ಬಿಟ್ಬಿಟ್ಟು ಒಂದ್ ಇದು ಕಟ್ಬಿಟ್ರೆ ಆಡ್ತಾ ಇರುತ್ತೆ.
ನಮ್ ಕೈಲಿದ್ರೆ ಸರಿ ಬೆಳಗ್ಗೆ.
ಮಧ್ಯಾಹ್ನ ಹತ್ತಿಸ್ಬೇಕಾಯ್ತು.
ಹಾ ತುಂಬಾ ಪಟ ಬಿದ್ದಾಗೈತೆ. ಅಲ್ಲೊಂದ್ ಎರಡೆ, ಅದೊಂದು ಅದೊಂದು, ಅಲ್ಲೊಂದು ಆಡ್ತೈತೆ, ಅದೊಂದಷ್ಟೇ ಇರೋದು. ಸುತ್ಕಪ್ಪ ಅದನ್ನ, ಏನಾಗಲ್ಲ.
ಸಾಕ?
ಹಚ್ಚು ಹಾಕೊಳ್ಳಿ, ಹಚ್ಚು. ಅನ್ನ ಸಾಂಬಾರ್.
ಮನುನೇ ಮರ್ತ್ಬಿಟ್ಟಿ.
ಮುಂದೆ ಬೆಳಗ್ಗೆ
ತಿಂತವಳಲ್ಲ ಅವಳ ಅಣ್ಣನ, ಅವಳ ಮಳ್ಳಿ ಅವಳು ಅಲ್ಲೇ ತಿಂತವಳು ನಿಂತವೆ. ಸಾಕಮ್ಮ?
ಹ್ಮ್ ನೀನೇನಾರು ತಿಂದ್ರೆ ನಿಮ್ಮ ಮನೆ ಹುಡಿಕೊ ಬರ್ತಾರೆ ಹಿಂದೆ,
ಏನಿಲ್ಲ ತಿನ್ನು. ಹಾಕು ಕೊಡು.
ಹುಡಿಕೊ ಬರ್ತಾರೆ ಹಿಂದೆ.
ನೋಡೆ ಕಾಳಾಕಮಿ.
ಹುಡುಕ ಹೋಗ್ತದೆ ಅಂತ ಸಾಕು ನಿಮಿಷ.
ಡೈರಿಯಪ್ಪ ಆಯಿತು ನೋಡು.
ಹ್ಞೂ
ನಿನ್ಗೆ ಹಾಕಂತ.
ಇದೇನು ಬಾಳೆಕಾಯಿ ಪಲ್ಯ ಅಲ್ಲಪ್ಪ?
ಹ್ಮ್ ನಿನ್ಗೆ ಅಕ್ಕ ತಿಂತವಳೆ.
ಹ್ಞೂ ಅವಳು ತಿನ್ನಲ್ಲ ಬಾಳೆಹಣ್ಣು. ತಿಂತೆ ಬಾಳೆಕಾಯಿ?
ಹ್ಮ್
ಮಗ ಮಗ ಕೊಳಿಗೆ ಹೋಗಿ ಮಾಡಿದ್ದು
ಹ್ಞೂ ಚೆನ್ನಾಗಿ ಮಾಡೋರೆ.
ತಿಂದ್ಯವಾ?
ಇವಳೇ ಮಾಡಿರೋದು.
ನಾನ್ ಮಾಡಿಲ್ಲ, ನಾನು ಮಾಡಂಗಿಲ್ವಂತೆ.
ಬಾಳೆಕಾಯಿ ಕಟ್ ಮಾಡಬಾರ್ದು ಅವರು.
ಕಟ್ ಮಾಡಬಾರ್ದು ಅಂದ್ರು ಮಾಡಿಸ್ಲಿಲ್ಲ ನನ್ನ ಕೈಲಿ. ಇಲ್ಲ ನಾನೇ ಮಾಡುವೆ, ನಮ್ದೇ ಇಲ್ಲ ಇಲ್ಲೇ ಮಡ್ಡಿಲೆ ಬಳೆಕಾಯಿ.
ಹ್ಞೂ ಹೀರೆಕಾಯಿ ಪಲ್ಯ ಒಂದು ಸಾಕಣಪ್ಪ, ಅವಳು ಕಟ್ ಮಾಡಬಾರ್ದು ಬಾಳೆಕಾಯಿ.
ಅದು ಹೀರೆಕಾಯಿ.
ಹ್ಞೂ ಪ್ರೆಗ್ನೆಂಟ್ ಅಲ್ಲಪ್ಪ, ಕಟ್ ಮಾಡಬಾರ್ದು ಪ್ರೆಗ್ನೆಂಟ್ ಇರೋರು.
ತಮ್ಮ ಬಳಕೆ ಹಾಕನ
ಹಂಗ ಹಾಕೊಂಡು ಬಳಕೆದಿಂದ
ಅದಕ್ಕೆ.
ಒಂದೇ ಗೊನೆ ಅಲ್ವಾ ಬಿಡೋದು ಅದರಲ್ಲಿ. ಹ್ಞೂ
ಮಜ್ಜಿಗೆ ನೋಡಿ ಹಾಕೊಂಡು
ಹ್ಮ್ ಇದು ಬಾಳೆಕಾಯಿ.
ಹೀರೆಕಾಯಿ ಪಲ್ಯನ ಬೆಳಿಗ್ಗೆನೂ ಅದಕ್ಕೆ ಜಗಳ ಆಡ್ಕೊ ತಿಂದವ್ರೆ ಇಬ್ಬರು ಒಂದೇ ತಡೆ ಕುತ್ಕೊಬಿಟ್ರು ಊಟಕ್ಕೆ.
ಎಲ್ಲಿ ಹಟ್ಟಿಲಿ? ಹ್ಮ್
ಕಟ್ಟದ ಕಡೆಗೆ ಎಣ್ಣೆ ಸೋರೈತಮ್ಮ.
ಹ್ಞೂ
ಉಪ್ಪಿಟ್ಟು ತಿಂದರೆ ಗ್ಯಾಸ್ಟ್ರಿಕ್ ಆಯ್ತದಂತೆ Rakshi. ಹಾಂ, ಯಾ ಉಪ್ಪು ಗ್ಯಾಸ್ಟ್ರಿಕ್ ಹೋಗೋದ ಉಪ್ಪಿಟ್ಟಿನಿಂದ. ತಿನ್ನು ಉಪ್ಪಿಟ್ಟ. ತಗೋ ಬಜ್ಜಿ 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 ಚೆನ್ನಾಗೈತವೆ, ಒಳ್ಳೆ ಬಜ್ಜಿ ಅಲ್ಲ.
ಸೊ ಊಟ ಅಂತ ಸಕ್ಕತ್ತಂದರೆ ಸಕ್ಕತ್ತಾಗಿ ಮಾಡಿದ್ಲು. ನಾನು ಲಾಸ್ಟಲ್ಲಿ ಪಾಯಸ ತಿನ್ನೋಣ ಅಂತ ಅಂದ್ಬಿಟ್ಟು ಎತ್ತಿಕೊಂಡೆ ಶಾವಿಗೆ ಪಾಯಸ ಸಖತ್ತಾಗಿ ಮಾಡಿದ್ಲು. ತುಪ್ಪ ಎಲ್ಲ ಹಾಕಿ. ನಮ್ಮ ಅಚ್ಚು ತುಪ್ಪ ಹಾಕಿರೋದು ತಿನ್ನಲ್ಲ, ಸೊ ಅದಕ್ಕೆ ಅವ್ರಿಗೆ ಸಪ್ರೇಟು ಪಾಯಸ ಮಾಡಿದ್ಲು, ಅಕ್ಕಿ ಪಾಯಸ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡ್ತೀರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.